Hello friends, welcome to my channel. ಮೊನ್ನೆ ಕಡಿಮೆ ಬಟ್ಟೆ ಒಳಗೆ ನಾವು ಯಾವ ರೀತಿ 36 ಸೈಜ್ ಬ್ಲೌಸ್ ಯಾವ ರೀತಿ ಕಟ್ ಮಾಡೋದಂತ ನಿಮಗೆ ನಾನು ತೋರಿಸ್ಕೊಟ್ಟಿದ್ದೀನಿ. ಸೊ ಈಗ ಅದನ್ನು ನಾನು ನಿಮಗೆ ಸ್ಟಿಚಿಂಗ್ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತೀನಿ. ನಾವಿವಾಗ ಫಸ್ಟು ಇಲ್ಲಿ ಕ್ರಾಸ್ ಪಟ್ಟಿ ತಗೊಳ್ಳೋಣ, ಯಾಕಂದರೆ ಅಟ್ಯಾಚ್ ಯಾವ್ದು ಮಾಡಬೇಕು ಅದನ್ನು ನಾವು ಫಸ್ಟ್ ರೆಡಿ ಮಾಡಿ ಇಟ್ಕೊಬಿಡ್ಬೇಕು. ಕ್ರಾಸ್ ಪಟ್ಟಿಗೆ ಎರಡು ನಾವು ಬಟ್ಟೆನ ಕಟ್ ಮಾಡ್ಕೊಂಡ್ವಿ, ಮತ್ತು ಒಂದು ಸಾಲ್ಟೇಜ್ ಇತ್ತು ಅಂತ ನಾವು ಬಟ್ಟೆ ಯಾವುದು ವೇಸ್ಟ್ ಮಾಡೋಂಗಿಲ್ಲ, ಯಾಕಂದರೆ ಪೈಪಿಂಗು ಮತ್ತು ಎಮ್ಮಿಂಗು ನಾನು ತೋರಿಸ್ಬೇಕು. ಅದಕ್ಕೋಸ್ಕರ ನೋಡಿ, ಬೇರೆ ಬಟ್ಟೆ ಅಂದರೆ ವೇಸ್ಟಾಗಿ ನಾವು ಬೇರೆ ಬ್ಲೌಸ್ ಹೊಲಿದು ಮಿಕ್ಕಿರೋ ಬಟ್ಟೆಗಳು ತುಂಬಾ ಇರುತ್ತೆ. ಅದನ್ನು ನಾವು ಒಂದು ಡಬ್ಬದಲ್ಲಿ ಹಾಕಿ ನಾವು ಸ್ಟೋರ್ ಮಾಡಿ ಇಟ್ಕೋಬೇಕು. ಆವಾಗ ನಮಗೆ ಮುಂದಕ್ಕೆ ಈ ರೀತಿ ಯಾವಾಗನ ನಮಗೆ ಯೂಸ್ ಇಲ್ಲ ಅಂದಾಗ, ಕಡಿಮೆ ಬಟ್ಟೆ ಇರೋವಾಗ ನಮಗೆ ಈ ಥರ ನಾವು ಎಲ್ಲದನ್ನು ನೀಟಾಗಿ ಇಟ್ಕೊಂಡ್ರೆ ನಮಗೆ ಬೇರೆ ಬ್ಲೌಸ್ ಹೊಲಿಯುವಾಗ ನಮಗೆ ಕಡಿಮೆ ಬಂತು ಅಂದರೆ ನಾವು ಅಟ್ಯಾಚ್ ಮಾಡೋಕ್ಕಾಗತ್ತೆ. ಅದಕ್ಕೋಸ್ಕರ ನೋಡಿ, ಈ ರೀತಿಯಾಗಿ ನಾವು ಎಲ್ಲ ಒಂದು ಬಟ್ಟೆನೂ ಲೈನಿಂಗ್ ಬಟ್ಟೆ ಆಗ್ಬೋದು ಅಥವಾ ಮೇನ್ ಫ್ಯಾಬ್ರಿಕ್ ಬಟ್ಟೆಗಳಾಗಿರ್ಬೋದು, ಎಲ್ಲ ಒಂದು ಇಟ್ಕೊಂಡ್ರೆ ನಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಯಾವ ಕಾರಣಕ್ಕೂ ನೀವು ಬಟ್ಟೆಗಳು ವೇಸ್ಟ್ ಆಗೋದನ್ನು ಬಿಸಾಕೋಕೆ ಹೋಗಬೇಡಿ. ಈಗ ನಾನು ಅದರಲ್ಲೇ ಒಂದು ಕ್ರಾಸ್ ಪಟ್ಟಿ ಇನ್ನೊಂದು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಏನು ಮಾಡ್ಬೇಕಂದ್ರೆ ನೋಡಿ, ಈಗ ನಾವಿಲ್ಲಿ ಸ್ವಲ್ಪ ಜಾಯಿಂಟ್ ಮಾಡ್ಕೋಬೇಕಲ್ವಾ ಕರ್ವ್ ಶೇಪಿಗೆ. ನೋಡಿ, ನಾನು ಇಲ್ಲೊಂದು ಬಟ್ಟೆ ತಗೊಂಡಿದ್ದೀನಿ. ಈ ಥರದ್ದು ಬಟ್ಟೆ ತಗೊಂಡು ಅದರದ್ದೇ ಬಟ್ಟೆ ಮಿಕ್ಕಿರ್ತವೆ. ಇದು ಕೈ ತುಳು ಕಟ್ ಮಾಡಿರೋದಾಗಿರ್ಬೋದು, ಹಾರ್ಮೋಲ್ ಕಟ್ ಮಾಡಿರೋದಾಗಿರ್ಬೋದು, ಮತ್ತು ಬ್ಯಾಕ್ ನೆಕ್ದು ಡಿಸೈನ್ ಬ್ಲೌಸ್ದು ಹಿಂದೆಗಡೆ ಬ್ಯಾಕ್ ಕಟ್ ಮಾಡಿರೋದಾಗಿರ್ಬೋದು ಇರುತ್ತೆ. ಈ ರೀತಿಯಾಗಿ ಇಲ್ಲಿ ನಾವು ಸ್ವಲ್ಪ ಇಲ್ಲಿ ಹೊಲ್ಕೊಳೋಣ. ಉಲ್ಟಾ ಸೀದಾ ನೋಡ್ಕೊಂಡು ನೀವು ಅಟ್ಯಾಚ್ ಮಾಡ್ಕೊಳ್ಳಿ. ನಾನಿಲ್ಲಿ ಬ್ಲ್ಯಾಕ್ ದಾರ ಹಾಕಿದ್ದೀನಿ ಫ್ರೆಂಡ್ಸಲ್ಲಿ, ಕಾಣಲಿ ಅಂತ ಅಷ್ಟೇ ಹಾಕಿರೋದು, ಗೊತ್ತಾಗಲಿ ಅಂತ. ಇದ್ರ ಮೇಲೆ ಇನ್ನೊಂದು ಸ್ಟಿಚ್ನ ಈ ರೀತಿಯಾಗಿ ಹಾಕ್ಕೊಂಡ್ರೆ ಗಟ್ಟಿಯಾಗಿ ಸೆಕ್ಯೂರ್ ಆಗುತ್ತೆ. ಈಗ ಇನ್ನೊಂದು ಕಡೆ ಕೂಡ ನಾವು ಇಲ್ಲಿ ಇದೇ ರೀತಿ ನಾವು ಜಾಯಿಂಟ್ನ ಮಾಡ್ಕೋಬೇಕು. ಫಸ್ಟು ಮೇನ್ ಏನಂದರೆ ಫ್ರೆಂಡ್ಸ್, ಎಲ್ಲರ ಮನೆಗೂ ಮಿಷಿನ್ಗಳಿರುತ್ತೆ. ಒಬ್ಬೊಬ್ಬರು ಕಾಲಲ್ಲಿ ತುಳಿಯೋ ಲೆಗ್ ಮಿಷಿನ್ ಇರುತ್ತೆ, ಉಷಾ ಮೆರಿಟ್ ಆ ಥರ. ಒಬ್ಬೊಬ್ಬರ ಮನೆ ಒಬ್ಬೊಬ್ಬರು ಈ ಥರ ಕಂಪ್ಯೂಟ್ರೈಸ್ಡ್ ಇಟ್ಕೊಂಡಿರ್ತಾರೆ. ಸೊ ಅದಕ್ಕೆ ನಾವು ಥ್ರೆಡ್ ಯಾವ ರೀತಿ ಹಾಕೋದು ಅನ್ನೋದನ್ನು ನಾವು ಫಸ್ಟ್ ಕಲ್ತ್ಕೋಬೇಕಾಗತ್ತೆ. ಯಾಕಂದರೆ ಇದಕ್ಕೆ ನಾವು ಈ ಥರ ಕಂಪ್ಯೂಟ್ರೈಸ್ಡ್ ಆದರೆ ಒಂದು ದಾರ ಮಿಸ್ ಆಯಿತು ಅಂದ್ರೂ ನಮಗೆ ಸ್ಟಿಚ್ ಅನ್ನೋದು ಕರೆಕ್ಟಾಗಿ ಬರಲ್ಲ. ಬೇಕಂದರೆ ನಿಮ್ಗೆ ನಾನು ತೋರಿಸ್ತೀನಿ. ಸ್ಟಿಚ್ಚು ಒಂದು ದಾರದಲ್ಲಿ ನಾವು ಹಾಕೋದು ಮಿಸ್ಟೇಕ್ ಆದ್ರೂ ನಮಗೆ ಸ್ಟಿಚ್ಚು ಕರೆಕ್ಟಾಗಿ ಬರಲ್ಲ ಅದು. ನೋಡಿ, ಇದಿಲ್ಲಿ ಅಟ್ಯಾಚ್ ಮಾಡಿದಾಗಿದೆ. ಈಗ ನಾವೇನು ಲೈನಿಂಗ್ ಬೇರೆ ಫ್ಯಾಬ್ರಿಕಲ್ಲಿ ಕಟ್ ಮಾಡಿ ಇಟ್ಟಿರ್ತೀವಲ್ಲ, ಅದನ್ನು ಈ ರೀತಿಯಾಗಿ ಇಟ್ಕೊಳ್ಳಿ. ಈ ರೀತಿಯಾಗಿ ಇಟ್ಕೊಂಡು ಅದು ಶೇಪ್ ಎಲ್ಲಿಗೆ ಬರುತ್ತೋ ಇಲ್ಲೊಂದು ಗುಂಡು ಪಿನ್ ಹಾಕ್ಬಿಡಿ. ಗುಂಡು ಪಿನ್ ಹಾಕಿ ಸೆಕ್ಯೂರ್ ಮಾಡಿಕೊಂಡು ಕ್ಲೀನಾಗಿ ಇಟ್ಕೋಬೇಕು. ನಾಲ್ಕನ್ನು ಇಟ್ಕೊಂಡು ಈಗ ಇದನ್ನು ನೀವು ಶೇಪ್ನ ಕರೆಕ್ಟಾಗಿ ನೀವು ಕಟ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇಷ್ಟೇ ಇದ್ರದ್ದು ಕೆಲಸ. ನೋಡಿ, ಇದು ಅಟ್ಯಾಚ್ ಮಾಡಿರೋದು ನಮಗೆ ಒಳಗಡೆ ಹೋಗುತ್ತೆ. ಅಂದರೆ ನಾವು ಬ್ಲೌಸ್ ಇಕ್ಕಿ ಫೋಲ್ಡ್ ಮಾಡ್ತೀವಲ್ಲ, ಹೊಲ್ದಾದ್ಮೇಲೆ ಅದು ಒಳಗಡೆ ಸೇರುತ್ತೆ. ನಮಗೆ ರೆಡಿ ಬಂದು ಏನಿದ್ರು ಮೇಲೆ ಬರುತ್ತೆ. ಈ ರೀತಿ ನಾವು ಬಟ್ಟೆ ಕಮ್ಮಿ ಇರೋವಾಗ ಎಲ್ಲ ಒಂದು ನಾವು ಈ ರೀತಿಯಾಗಿ ಅಟ್ಯಾಚ್ ಮಾಡಿಕೊಂಡು ನಾವು ಹೊಲ್ಕೋಬೇಕಾಗತ್ತೆ. ಆವಾಗ ನಮಗೆ ಬಟ್ಟೆ ಕಮ್ಮಿ ಅನ್ನೋದು ನಮಗೆ ಗೊತ್ತಾಗಲ್ಲ ಫ್ರೆಂಡ್ಸ್. ನೋಡಿ, ಈಗ ಇದರಲ್ಲಿ ಒಂದು ಇದನ್ನು ಒಂದು ತೆಗಿಯೋಣ. ಇದನ್ನು ಸೆಂಟ್ರಾಗಿ ಇಟ್ಕೊಂಬಿಡಿ, ಇಲ್ಲಾಂದರೆ ಈ ರೀತಿಯಾಗಿ ನಮಗೆ ಇಲ್ಲ ಮೇಲೆ ಮೇಲೆ ಅಂತೂ ಬರಲ್ಲ ಅದು. ಈ ರೀತಿಯಾಗಿ ನಾವು ಒಳಗಡೆ ಇಟ್ಕೊಂಡ್ಬಿಟ್ರೆ ಅದು ಕ್ಲೀನಾಗಿ ನಮಗೆ ಬ್ಲೌಸ್ ಒಳಗಡೆ ಅದು ಹೋಗಿ ನಮಗೆ ಕೂತ್ಕೊಳ್ತಾ ಇದೆ. ಈಗ ಬ್ಲೌಸ್ ಒಂದು ನಿಮಗೆ ನಾನು ತೋರಿಸ್ತೀನಿ, ಇದಿರಲಿ. ಆಮೇಲೆ ಇದನ್ನು ನಾವು ಕ್ಲೀನಾಗಿ ನಾವು ಅಟ್ಯಾಚ್ ಮಾಡಿ ಹೊಲ್ಕೊಳೋಣ ಫ್ರೆಂಡ್ಸ್. ಇಷ್ಟು ನಮಗೆ ಮಿಕ್ಕಿರೋದು. ಇದಿನ್ನು ಪೈಪಿಂಗಿಗೆ ಮತ್ತು ಉಕ್ಸ್ ಪಟ್ಟಿ ಕಾಜಾ ಪಟ್ಟಿಗೆಲ್ಲ ಬೇಕು, ಅದಕ್ಕೋಸ್ಕರನೇ ಇದು ಸ್ಲೀವು. ಫಸ್ಟು ನಾವು ಬ್ಯಾಕ್ ಹೊಲ್ಕೊಳೋಣ. ಬ್ಯಾಕಿಗೆ ಏನಿಲ್ಲ ಫ್ರೆಂಡ್ಸ್ ಇಲ್ಲಿ. ಈಗ ಇದು ರೆಡಿ ಬಂದು 15 ಇಂಚಿಗಲ್ವ ನಾವು ಕಟ್ ಮಾಡಿರೋದು.
ನೋಡಿ, ರೆಡಿ ಕರೆಕ್ಟಾಗಿ 15 ಇಂಚಿದೆ. 15 ಇಂಚಲ್ಲಿ ಒಂದು ಕಾಲು ಭಾಗ ನಾವಿಲ್ಲಿ ಬಿಟ್ಟು, ಈಗ ಇಲ್ಲಿ ನಮ್ದು ಏನು ಎಕ್ಸ್ಟ್ರಾ ಬಟ್ಟೆ ಮಿಕ್ಕಿರುತ್ತಲ್ಲ ಫ್ರೆಂಡ್ಸ್, ಇಲ್ಲಿ ಇದು ಇಷ್ಟುದ್ದ ಆಗುತ್ತಾ ಆಗಲ್ಲ. ನೀವು ಇಲ್ಲಿ ಬ್ಲೌಸ್ನ ಅಳತೆ ನೀವು ನೋಡ್ಕೋಬೇಕು. ಬ್ಲೌಸ್ನ ಅಳತೆ ನೋಡ್ಕೊಳ್ಳಿ, ಇಲ್ಲಿಗೆ ಬರುತ್ತೆ. ಇಲ್ಲಿಗೆ ನಾವು ಬಟ್ಟೆ ಪೀಸ್ನ ಕಟ್ ಮಾಡ್ಕೋಬೇಕು. ಇಲ್ಲ ಅಂದರೆ ನಾವು ಹಿಂದೆಗಡೆ ಬ್ಯಾಕ್ದು ಡಿಸೈನ್ದು ಕಟ್ ಮಾಡಿದ್ದೀವಲ್ಲ ಫ್ರೆಂಡ್ಸ್, ಇಷ್ಟುದ್ದ ಇರುತ್ತೆ. ಸೊ ಇದನ್ನೇ ನಾವು ಎರಡು ಭಾಗ ಮಾಡ್ಕೊಳ್ಳೋಣ. ಸೊ ಬಟ್ಟೆ ವೇಸ್ಟ್ ಆಗುತ್ತಲ್ಲ, ಸೊ ಬಟ್ಟೆ ಕಮ್ಮಿ ಇರೋವಾಗ ನಾವು ಈ ರೀತಿಯಾಗಿ ನಾವು ಮಾಡಿಕೊಂಡು ಫಸ್ಟು ನೀವು ಬೇರೆ ಯಾರಿಗಾನ ಹೊಲಿತೀವಿ ಅನ್ನೋವಾಗ ಫಸ್ಟು ಮೇಯ್ನಾಗಿ ನೀವು ಈ ಥರ ಬಟ್ಟೆ ಕಮ್ಮಿ ಇದೆ, ಪ್ಯಾಚ್ ಹಾಕ್ಬೇಕಾಗತ್ತೆ, ಹಾಕ್ಬೋದಾ ಅಂತ ನೀವು ಫಸ್ಟ್ ಅವ್ರನ್ನ ಪರ್ಮಿಷನ್ ಕೇಳಬೇಕು ಫ್ರೆಂಡ್ಸ್. ನೀವು ಅವರು ಒಪ್ಪಿಗೆ ಕೊಟ್ಟ ಮೇಲೆ ನೀವು ಈ ರೀತಿಯಾಗಿ ಪ್ಯಾಚ್ ಹಾಕೋದನ್ನು ನೀವು ಹೊಲಿಬೇಕಾಗತ್ತೆ. ಇಲ್ಲ ಅಂದರೆ ಅವರು ಒಬ್ಬೊಬ್ಬರು ಆ ರೀತಿ ಒಪ್ಕೊಳ್ಳೋದಿಲ್ಲ. ಆಮೇಲೆ ನೀವು ಕೈಯಿಂದ ಹಾಕಿ ನೀವು ಬ್ಲೌಸ್ನ ಹೊಲಿದು ಕೊಡಬೇಕಾಗತ್ತೆ. ಯಾಕಂದರೆ ಆ ಎಕ್ಸ್ಪೀರಿಯೆನ್ಸ್ ನನಗಾಗಿದೆ, ನಾನು ಆಲ್ರೆಡಿ ಆ ಕೆಲಸ ಮಾಡಿದ್ದೀನಿ. ಅದಕ್ಕೋಸ್ಕರನೇ ನೀವು ಯಾರ್ದಾದರೂ ಹೊಲಿಯೋ ರೀತಿ ಇದ್ದರೆ ಈ ಥರ ನಿಮ್ಮದು ಕಮ್ಮಿ ಬಟ್ಟೆ ಇದೆ, ಪ್ಯಾಚ್ ಹಾಕಬೇಕಾಗತ್ತೆ, ಓಕೆನಾ ಅಂತ ನೀವು ಫಸ್ಟು ನೀವು ಅವ್ರನ್ನ ಕೇಳಬೇಕಾಗತ್ತೆ. ಅವರು ಓಕೆ ಅಂದಮೇಲೆ ನೀವು ಪ್ಯಾಚ್ ಹಾಕಿ ನೀವು ಬ್ಲೌಸ್ನ ಹೊಲಿಬೋದು. ಇದು ಇಷ್ಟೇ ಆಗಿದೆ ಫ್ರೆಂಡ್ಸ್, ಇಲ್ಲಿ ಇಷ್ಟು ಕರೆಕ್ಟಾಗಿದೆ. ಬಟ್ ಇನ್ನೊಂದು ಚೂರು ಮಾತ್ರ ಇಲ್ಲಿ ನಮಗೆ ಕಮ್ಮಿ ಇದೆ, ಒಂಚೂರು ಮಾತ್ರ ನಾನಿಲ್ಲಿ ಸೇರಿಸ್ಕೊತೀನಿ.
ನೋಡಿ, ಈ ರೀತಿಯಾಗಿ ಜಾಯಿಂಟ್ ಮಾಡ್ಕೊಂಡಿದ್ದಾಯಿತು. ಈಗ ನೋಡಿ, ಈಗ ಇಲ್ಲಿ ಫಸ್ಟ್ ಎಂಡಲ್ಲಿ ಈ ರೀತಿಯಾಗಿ ಇಟ್ಕೊಳ್ಳಿ. ಎಮ್ಮಿಂಗ್ ಮಾಡಬೇಕಲ್ವ ಫ್ರೆಂಡ್ಸ್, ಇಲ್ಲಿ ಎಮ್ಮಿಂಗ್ ಮಾಡಬೇಕು. ಸಮಕ್ಕೆ ನೀವು ಸಮ ಕಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಸಮ ಕಟ್ ಮಾಡ್ಕೊಂಡು ಇಟ್ಕೊಂಡಾದ್ಮೇಲೆ ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಇದನ್ನು ಡಬಲಾಗಿ ಮಡಿಕೆ ಮಾಡ್ಕೊಳ್ಳಿ. ಮಾಡಿಕೊಂಡು ಇದನ್ನು ನೀವು ಹೊಲ್ಕೋಬೇಕು. ಫಸ್ಟ್ ಇದು ಲಾಕ್ ಮಾಡಬೇಕು. ಲಾಕ್ ಮಾಡಿಕೊಂಡು 3 ಸಮಕ್ಕೆ ಕಾಲು ಇಂಚು ಮಾತ್ರ ನಾವು ಈಗ ಹೊಲಿದ್ರೆ ನಮಗೆ ರೆಡಿ ನಮಗೆ ಕರೆಕ್ಟಾಗಿ ಸಿಗುತ್ತೆ. ನೋಡಿ, ಇದಾಗಿದೆ. ಇದಾದಮೇಲೆ ಇದ್ರ ಮೇಲೆ ಒಂದು ಸ್ಟಿಚ್ ಹಾಕೋಣ. ನೋಡಿ, ಈಗ ಸ್ಟಿಚ್ ಹಾಕಿದ್ದಾಯಿತು. ಈಗ ಇದನ್ನು ದೊಡ್ಡ ಹೊಲಿಗೆನಲ್ಲಿ ಇಲ್ಲಿ ಟರ್ನ್ ಮಾಡಿದ್ರೆ, ಇಲ್ಲಿ ಮಿಷಿನಲ್ಲಿ ಟರ್ನ್ ಮಾಡಿದ್ರೆ ನಮಗೆ ಸ್ಟಿಚ್ಚಸ್ದು ನಂಬರ್ಗಳೈತೆ ಫ್ರೆಂಡ್ಸ್. ಇಲ್ಲಿ ಅಂದರೆ 4 5 ಎಲ್ಲ ಇದೆ. ನಮಗೆ ದೊಡ್ಡ ಸ್ಟಿಚ್ ಬೇಕಂದರೆ ನಾವಿಲ್ಲಿ ತೋರಿಸ್ತೀನಿ ನೋಡಿ. ನಮಗೆ ದೊಡ್ಡ ಸ್ಟಿಚ್ ಬೇಕಂದರೆ ಇಲ್ಲಿ ನೋಡಿ 5ವರೆಗೂ ಇದೆ, 5ವರೆಗೂ ಕಾಣ್ತಾ ಇದೆಯಾ? ಇದನ್ನು ಈ ರೀತಿ ಪುಷ್ ಮಾಡಬೇಕು. ಇದನ್ನು ಈ ರೀತಿ ಪುಷ್ ಮಾಡಿ ಇದನ್ನ ಹಿಂಗೆ ಟರ್ನ್ ಮಾಡಬೇಕು. ಇದನ್ನ ಹಿಂಗೆ ಟರ್ನ್ ಮಾಡಿದ್ರೆ ನಮಗೆ ದೊಡ್ಡ ಹೊಲಿಗೆ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ಲಾಕ್ ಆಗಬೇಕಿಲ್ಲಿ ನೋಡಿ, ಹಿಂಗೆ ಲಾಕ್ ಆಗಬೇಕು. ಲಾಕ್ ಆದಮೇಲೆ ಈಗ ನೋಡಿ ಇಲ್ಲಿ ನಮಗೆ ದೊಡ್ಡ ಹೊಲಿಗೆ ಬರುತ್ತೆ. ದೊಡ್ಡ ಹೊಲಿಗೆ ನಾವು ಯಾಕೆ ಹಾಕ್ತೀವಿ ಅಂದರೆ, ಈಗ ಸ್ಟಾರ್ಟಿಂಗ್ ನಮಗೆ ಈಗ ತಾನೇ ನಾವು ಹೊಲಿಯಕ್ಕೆ ಕಲಿತಾ ಇರ್ತೀವಲ್ವ, ನಮಗೆ ಅದು ಎಮ್ಮಿಂಗ್ ಮಾಡೋಕ್ಕೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ನಾವು ಈ ರೀತಿ ದೊಡ್ಡ ಹೊಲಿಗೆ ಹಾಕ್ಕೊಂಡ್ರೆ ನಾವು ಹೊಲಿಗೆ ಬಿಚ್ಚೋಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ನೋಡಿ, ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು ಸ್ಟಿಚ್ಚು, ದೊಡ್ಡ ದೊಡ್ಡದು ಸ್ಟಿಚ್ಚು. ಈಗ ನಾವು ಇದನ್ನು ಎಮ್ಮಿಂಗ್ ಮಾಡಿಬಿಟ್ಟು ಇದನ್ನು ಎಮ್ಮಿಂಗ್ ಮಾಡಿದ್ರೆ ನಾವು ಇದನ್ನು ಈ ದಾರ ಏನು ಸ್ಟಿಚ್ ಇದೆಯಲ್ಲ ದೊಡ್ಡ ಸ್ಟಿಚ್ಚು, ನಾವು ಆರಾಮಾಗಿ ಇದನ್ನು ಬಿಚ್ಕೋಬೋದು ಫ್ರೆಂಡ್ಸ್ ಇಲ್ಲಿ. ಅದಕ್ಕೋಸ್ಕರ ಈ ರೀತಿಯಾಗಿ ದೊಡ್ಡ ಸ್ಟಿಚ್ ಹಾಕೋದು. ಈಗ ಇಲ್ಲಿ ಡಾಟ್ ಹಿಡಿಯೋಣ. ಡಾಟ್ ಹಿಡಿದ್ರೆ ನಮಗೆ ಬ್ಯಾಕ್ದು ಕಂಪ್ಲೀಟಾಗಿ ಡಾಟ್ ಹಿಡಿಯೋದು ನೋಡಿ, ಈ ಎರಡು ಶೋಲ್ಡರ್ ಮಧ್ಯೆ ಈಗ ಇಟ್ಕೊಂಡ್ರೆ ನಾ ಆಲ್ರೆಡಿ ಇಲ್ಲಿ ಮಾರ್ಕ್ ಮಾಡಿರ್ತೀವಿ, ಹಂಗೂ ಗೊತ್ತಾಗಿಲ್ಲ ಅಂದರೆ ಶೋಲ್ಡರ್ ಎರಡು ಮಧ್ಯೆ ಸೆಂಟ್ರ್ ಇಟ್ಕೊಂಡ್ರೆ ನಮಗೆ ಎಕ್ಸ್ಟ್ರಾ ದಾರನ ನೀವು ಕಟ್ ಮಾಡ್ಕೊ. ನೋಡಿ ಫ್ರೆಂಡ್ಸ್, ಇದು ಬ್ಯಾಕ್ ಇದು ರೆಡಿ ಆಯಿತು. ಈಗ ಇದಕ್ಕೆ ನಾವು ಪೈಪಿಂಗ್ ಹೇಮಿಂಗು ಫ್ರಂಟು ಬ್ಯಾಕ್ ಎರಡು ಅಟ್ಯಾಚ್ ಮಾಡಿದ್ಮೇಲೆ ನಾವು ಇದಕ್ಕೆ ಕೊಟ್ಕೋಬೇಕಾಗುತ್ತೆ. ಫಸ್ಟು ನಾವು ಮೇಯ್ನಾಗಿ ಇದಿಷ್ಟನ್ನು ನಾವು ಹೊಲ್ದು ನಾವು ರೆಡಿ ಮಾಡಿ ಇಟ್ಕೋಬೇಕು. ಆಮೇಲೆ ಇದು ಎಮ್ಮಿಂಗ್ ಮಾಡುವಾಗ ನಾವು ಈ ದಾರನ ಬಿಚ್ಬಿಡ್ಬೋದು. ಈಗ ಫ್ರಂಟ್ ಪಾರ್ಟ್ ಹೊಲಿಯೋಣ. ಈಗ ನಿಮಗೆ ಬ್ಯಾಕದು ನಾನು ತೋರಿಸ್ಕೊಟ್ಟಿದ್ದೀನಿ. ಈಗ ಮೇಯ್ನಾಗಿ ನಾನು ನಿಮ್ಗೆ ಹೇಳಿದೆ ಸೂಜಿನಲ್ಲಿ ದಾರ ಯಾವ ರೀತಿ ಹಾಕೋದಂತ. ನೋಡಿ ಫ್ರೆಂಡ್ಸ್, ಇಲ್ಲಿ ಥ್ರೆಡ್ ಇಲ್ಲಿ ಕಾಣ್ತಾ ಇದೆಯಲ್ಲ, ಇಲ್ಲಿ ನೋಡಿ, ಈ ಥ್ರೆಡ್ಗೆ ನಾವು ಇಲ್ಲಿ ಹಾಕೋ ಥ್ರೆಡ್ಡು ಇಲ್ಲಿ ಮೇಲೆ ಒಂದು ಹೋಲ್ ಕೊಟ್ಟಿರ್ತಾರೆ. ಆ ಹೋಲಲ್ಲಿಂದ ಇದು ಇಲ್ಲಿ ಬಂದು ಈ ರಿಬ್ಸ್ ಇದರೊಳಗಡೆ ನಾವು ಫಸ್ಟ್ನೇದು ದಾರ ಹಾಕಬೇಕಾಗತ್ತೆ. ನಾವು ಒಂದರಲ್ಲಿ ಒಂದು ನಾವು ಮಿಸ್ ಮಾಡಿದ್ರೂ ನಮಗೆ ಸ್ಟಿಚ್ ಅನ್ನೋದು ಈ ಮಿಷಿನಲ್ಲಿ ಮಾತ್ರ ಯಾವ ಕಾರಣಕ್ಕೂ ಬರಲ್ಲ. ಬೇಕಂದರೆ ನೀವು ಗೊತ್ತಿರೋರನ್ನ ಕೇಳ್ಬೋದು, ಇಲ್ಲಾಂದರೆ ನೀವೇ ಬೇಕಂದರೆ ಎಕ್ಸ್ಪೆರಿಮೆಂಟ್ ಮಾಡ್ಕೋಬೋದು. ಒಂದು ದಾರ ಮಿಸ್ ಆದ್ರೂ ಇದರಲ್ಲಿ ಒಂದು ನಾವು ಹೋಲೊಳಗಡೆ ನಾವು ದಾರ ಹಾಕೋದು ಮಿಸ್ ಆದ್ರೂ ಇದರಲ್ಲಿ ಕರೆಕ್ಟಾಗಿ ನಮಗೆ ಸ್ಟಿಚ್ ಅನ್ನೋದು ಬರಲ್ಲ. ಇದರಲ್ಲಿ ಮತ್ತೆ ನೋಡಿ ಇಲ್ಲೊಂದು ಸಣ್ಣದು ಇದೆ, ಇದರಲ್ಲಿಂದ ಹಾಕಿ ಈ ರಿಂಗ್ ಒಳಗಡೆ ನಾವು ಇದನ್ನು ಹಾಕಬೇಕು. ಈ ರಿಂಗ್ ಒಳಗಡೆ ಹಾಕಿ ಮತ್ತೆ ನೋಡಿ ಇಲ್ಲಿ ಒಂದು ಹೋಲಿದೆ ಸಣ್ಣದು, ಇದರೊಳಗಡೆ ಹಾಕಿ ಮತ್ತು ಈ ರಿಂಗ್ ಒಳಗಡೆ ಏನಿರುತ್ತೋ ನೋಡಿ ಈ ರಿಂಗ್ ಒಳಗಡೆ ಇದನ್ನು ಮತ್ತೆ ನಾವು ಇನ್ಸರ್ಟ್ ಮಾಡಬೇಕಾಗತ್ತೆ. ಸೆಟ್ ಮಾಡಿ ಮತ್ತೆ ಇಲ್ಲಿ ನಿಮ್ಗೆ ಹಾಕಿ ನಾನು ತೋರಿಸ್ತೀನಿ. ಒಂದು ನಿಮಿಷ ನೋಡಿ. ಈಗ ಇಲ್ಲಿ ಓಲಲ್ಲಿರುತ್ತಲ್ಲ, ಈ ಓಲಿಂದ ನೋಡಿ ಈ ರೀತಿಯಾಗಿ ದಾರ ನಮಗಿಲ್ಲಿ ಕಾಣುತ್ತೆ. ಈ ಹ್ಯಾಂಗಲ್ ಒಂದಿರುತ್ತೆ, ಇದಕ್ಕೆ ನಾವು ಫಸ್ಟ್ ಹಾಕ್ಬಾರ್ದು ಫ್ರೆಂಡ್ಸ್. ಇಲ್ಲಿ ಅದನ್ನು ಈ ರೀತಿಯಾಗಿ ತಗೊಂಡು ನೋಡಿ ಈ ಕಡೆ ಇಲ್ಲಿ ರಿಂಗ್ಗಳಿರುತ್ತೆ. ಅಂದರೆ ಈ ಥರ ಮಿಷಿನ್ಗಳಿಗೆ ಮಾತ್ರ ಈ ಥರ ಇರುತ್ತೆ. ನಾರ್ಮಲ್ ಮಿಷಿನಲ್ಲಿ ಸ್ವಲ್ಪ ಅದು ಅಂದರೆ ಕಲ್ಲಲ್ಲಿ ತುಳಿದ ಮಿಷಿನಲ್ಲಿ ಅದು ಹಳೆ ಕಾಲದ ಥರದ ಅದು ಆವಾಗಿಂದನೂ ಒಂದೇ ಥರ ಬಂದಿರುತ್ತೆ. ಸೊ ಅದು ನಾವು ಆರಾಮಾಗಿ ಹಾಕ್ಬೋದು. ನೋಡಿ ಇದು ಇಲ್ಲಿ ಒಂದು ಸಣ್ಣದೊಂದು ಕಂಬಿ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ಈ ಕಂಬಿಗೆ ಹಾಕಿ ಈ ಕೆಳಗಡೆ ಬಗ್ಗಿರುತ್ತೆ ಈ ಆ್ಯಂಗಲ್ಗೆ, ಇದಕ್ಕೆ ಇಲ್ಲಿ ಹಾಕಬೇಕು. ಇದನ್ನ ಇಲ್ಲಿ ಹಾಕಿ ಈಗ ರಿಟರ್ನ್ ಫಸ್ಟ್ ನೋಡಿ ಇಲ್ಲಿ ಒಂದು ಬೆಂಡಾಗಿರುತ್ತೆ ಚಿಕ್ಕದು, ಅದರೊಳಗಡೆ ಈ ರೀತಿಯಾಗಿ ನಾವು ತಗೋಬೇಕು. ನಾವು ಸುಮ್ಮನೆ ಹಿಂಗೆ ಟಚ್ ಮಾಡಿದ್ರೆ ಸಾಕು, ಅದು ಒಳಗಡೆ ಹೋಗುತ್ತೆ ದಾರ. ಆದಮೇಲೆ ಇಲ್ಲಿ ನೋಡಿ ಇಲ್ಲೊಂದು ಕಾಣ್ತಾ ಇದೆಯಲ್ಲ ಈ ಹೋಲು, ಈ ಹೋಲಿಗೆ ಹಾಕಬೇಕು. ಒಂದು ಮಿಸ್ ಆದ್ರೂ ನಮಗೆ ಸ್ಟಿಚ್ ಬರಲ್ಲ ಫ್ರೆಂಡ್ಸ್. ಬೇಕಂದರೆ ನಿಮಗೆ ನಾನು ತೋರಿಸ್ತೀನಿ. ಇವಾಗ ಈ ಹೋಲ್ಗೆ ಹಾಕೋದಿಲ್ಲ ನೋಡಿ, ಈ ಎರಡು ಹೋಲ್ ನಾನು ಸ್ಕಿಪ್ ಮಾಡ್ತೀನಿ. ಈಗ ನಾನು ಉಲ್ಟಾ ಹಾಕ್ತೀನಿ ನೋಡಿ. ಇದು ಕಂಪ್ಯೂಟ್ರ್ ಮಿಷಿನ್ ಫ್ರೆಂಡ್ಸ್. ಇದು ಒಂದು ಉಲ್ಟಾ ಹಾಕೋಕ್ಕೋದ್ರೆ ಇಲ್ಲಿ ನಮಗೆ ಎರರ್ ಅಂತ ಬಂದುಬಿಡತ್ತೆ. ಅದಕ್ಕೋಸ್ಕರ ನಾನು ಅದು ಏನು ಉಲ್ಟಾ ಹಾಕಿ ನಿಮಗೇನು ತೋರ್ಸೋಕ್ಕಾಗಲ್ಲ. ಅದು ಎರರ್ ಅಂತ ಬಂದರೆ ಆಮೇಲೆ ರಿಪೇರಿ ಮಾಡೋರನ್ನೇ ಕರಿಬೇಕಾಗತ್ತೆ. ಇದು ನಮ್ಮದು ಕಂಪ್ಯೂಟರೈಸ್ಡ್ ನೋಡಿ, ಕಂಪ್ಯೂಟರೈಸ್ಡ್ ಇದೆ ಇಲ್ಲಿ ನೋಡಿ, ಕಂಪ್ಯೂಟ್ರ್ ಥರ ಇಲ್ಲಿ ನಮಗೆ ಎಲ್ಲ ನಮಗೆ ಇಲ್ಲಿ ಸ್ಟಿಚ್ಚು ಮತ್ತು ಕಟ್ ಮಾಡ್ಕೊಳೋದು ಎಲ್ಲ ಇದರೊಳಗಡೆನೆ ನಮಗೆ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ನಾನು ಇದನ್ನು ಕ್ಲೋಸ್ ಮಾಡಿಸ್ಬಿಟ್ಟಿದ್ದೀನಿ, ಅಂದರೆ ಇದು ವರ್ಕ್ ಆಗುತ್ತೆ. ಬಟನಲ್ಲಿ ಇದನ್ನು ನಾನಿಲ್ಲಿ ಆಫ್ ಮಾಡಿಸಿದ್ದೀನಿ ರಿಪೇರಿಯರ್ನ ಕರೆದು. ಇದು ಯಾವಾಗಲೂ ಇಲ್ಲಿ ನಮಗೆ ಒಂದು ದಾರ ಇಲ್ಲಿ ನಮಗೆ ಮಿಸ್ಟೇಕ್ ಆದರೆ ಎರರ್ ಅಂತ ಬರ್ತಾನೆ ಇರುತ್ತೆ.
ಅದಕ್ಕೋಸ್ಕರ ನಾನು ಅದನ್ನು ಕ್ಲೋಸ್ ಮಾಡಿಸಿದ್ದೀನಿ. ಈಗ ನಿಮಗೆ ನಾನು ಅದನ್ನು ಹಾಕಿ ನಮಗೆ ತೋರ್ಸೋಕ್ಕಾಗೋದಿಲ್ಲ. ಸೊ ನೀವು ಕರೆಕ್ಟಾಗಿ ನೀವು ಇಲ್ಲಿ ನೋಡ್ಕೊಳ್ಳಿ. ಈ ಹೋಲಲ್ಲಿ ಹಾಕಿ ನೋಡಿ, ಈ ಎರಡು ಕಡೆ ಈ ಎರಡು ಹ್ಯಾಂಗಲ್ ಇರುತ್ತೆ ಇಲ್ಲಿ, ಇಲ್ಲೊಂದು ಇಲ್ಲೊಂದು. ಈ ಎರಡು ಹ್ಯಾಂಗಲಲ್ಲಿ ಈ ಸೆಂಟ್ರ್ ಹೋಲಿಂದ ಇವೆರಡು ಹ್ಯಾಂಗಲ್ಗೆ ಇಲ್ಲಿ ಲೂಪ್ ಇಲ್ಲಿ ಸಿಕ್ಕಿರಬೇಕು. ಸಿಕ್ಕಿರಾದ್ಮೇಲೆ ನೋಡಿ ಇಲ್ಲಿ ಬಟನ್ ಕಾಣ್ತಾ ಇದೆಯಲ್ಲ, ನೋಡಿ ಈಗ ಇಲ್ಲಿ ಈ ಬಟನ್ ಕಾಣ್ತಾ ಇದೆಯಲ್ಲ, ಇದರೊಳಗಡೆ ಈಗ ಹೋಗ್ಬೇಕು. ಈಗ ನಾವಿಲ್ಲಿ ಈ ಬಟ್ಟೆ ಎಳೆದ್ರೆ ನೋಡಿ ಇಲ್ಲಿ ಈ ರೀತಿಯ ನಮಗೆ ಅಪ್ ಆ್ಯಂಡ್ ಡೌನ್ ಆಗುತ್ತೆ. ಈ ಅಪ್ ಆ್ಯಂಡ್ ಡೌನ್ ಆಗೋವಾಗ ನಮಗೆ ಸ್ಟಿಚ್ ಅನ್ನೋದು ನಮಗೆ ಕರೆಕ್ಟಾಗಿ ಬರುತ್ತೆ. ಮತ್ತು ಇಲ್ಲಿ ಸೂಜಿ ಹಾಕತ್ತವ ಒಂದು ಯು ಶೇಪಲ್ಲಿ ಹ್ಯಾಂಗಲ್ ಇರುತ್ತೆ, ಅದರೊಳಗಡೆ ಮತ್ತೆ ಹಾಕಬೇಕು. ಹಾಕಾದ್ಮೇಲೆ ಆವಾಗ ಇಲ್ಲಿ ಸೂಜಿ ಒಳಗೆ ನಾವು ದಾರನ ಆರಾಮಾಗಿ ಹಾಕ್ಕೋಬೋದು ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ ಸೂಜಿನಲ್ಲಿ ದಾರ ಹಾಕೋಬೋದು. ಇದರಲ್ಲಿ ಮೇನ್ ಈ ರೀತಿಯಾಗಿಯೇ ನಾವು ದಾರನ ಇನ್ಸರ್ಟ್ ಮಾಡಬೇಕಾಗುತ್ತೆ. ಇದು ಜೂಕ್ ಮತ್ತು ಜಾಕ್ ಮಿಷಿನಲ್ಲಿ, ಇದು ನಮ್ಮದು ಜಾಕ್ ಗಾರ್ಮೆಂಟ್ಸ್ದು ಮಿಷಿನ್ ಇದು. ಹಾಗಾಗಿ ಈ ರೀತಿಯಾಗಿ ನಾವು ಹಾಕ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲಿ ಇದು ನಮಗೆ ಇಲ್ಲಿ ಈ ರೌಂಡು ಮತ್ತು ರಿಂಗ್ ಇರುತ್ತೆ. ನಮಗೆ ಬಟ್ಟೆನಲ್ಲಿ ದಾರ ಅಂದರೆ ಹತ್ರ ಬೇಕು ಸ್ಟಿಚ್ಚು ಅಂದರೆ ನಾವಿಲ್ಲಿ ನೀಟಾಗಿ ನಾವು ಅಡ್ಜಸ್ಟ್ ಮಾಡ್ಕೋಬೇಕು. ಈ ರೀತಿಯಾಗಿ ನಾವು ಅಡ್ಜಸ್ಟ್ ಮಾಡಿಕೊಂಡು ನಾವಿಲ್ಲಿ ಸ್ಟಿಚ್ಚನ್ನು ಮಾಡ್ಕೋಬೋದು ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್? ಈ ರೀತಿಯಾಗಿ ನೀವು ಮಾಡ್ಕೋಬೇಕಾಗತ್ತೆ. ಇವತ್ತಿಗೆ ನಿಮಗೆ ಬ್ಲ್ಯಾಕಲ್ಲಿ ಬ್ಯಾಕ್ ಡಿಸೈನ್ ಬ್ಯಾಕ್ ಬ್ಲೌಸು ಯಾವ ರೀತಿಯಾಗಿ ನಾವು ಬಟ್ಟೆ ಅಟ್ಯಾಚ್ ಕೊಟ್ಟು ರೆಡಿ ನಮಗೆ ಎಷ್ಟಿರುತ್ತೋ ಅಷ್ಟಕ್ಕೆ ನಾವು ಯಾವ ರೀತಿ ಹೊಲ್ಕೊಳೋದಂತ ನಿಮಗೆ ನಾನು ಇದರಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಒಂದೇ ವಿಡಿಯೋ ಅಂದರೆ ತುಂಬ ಹೆವಿ ಆಗುತ್ತೆ, ನಿಮಗೂ ಒಂದೇ ಸತಿ ಹೇಳ್ಕೊಟ್ರು ತುಂಬಾ ಕನ್ಫ್ಯೂಸ್ ಆಗೋಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ನಿಮಗೆ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಇದರಲ್ಲಿ ಯಾವ ರೀತಿ ಇದನ್ನು ಸ್ಟಿಚ್ ಮಾಡ್ಕೊಳೋದಂತ ತೋರಿಸಿದ್ದೀನಿ, ಮತ್ತು ಕ್ರಾಸ್ ಪಟ್ಟಿಗೆ ಯಾವ ರೀತಿ ಬಟ್ಟೆ ಅಟ್ಯಾಚ್ ಮಾಡೋದಂತಲೂ ನಿಮಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಮೇನ್ ಇಂಪಾರ್ಟೆಂಟಾಗಿ ಈ ಥರ ಮಿಷಿನ್ಗೆ ಯಾವ ರೀತಿ ನಾವು ಥ್ರೆಡ್ ಇನ್ಸರ್ಟ್ ಮಾಡಬೇಕಂತ ಕೂಡ ನಿಮಗೆ ನಾನು ಹೇಳ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಸೊ ಇವತ್ತಿಗೆ ಈ ವಿಡಿಯೋ ಎಂಡ್ ಆಗುತ್ತೆ. ನಾಳೆ ನಿಮಗೆ ಫ್ರಂಟ್ ಪಾರ್ಟು ಯಾವ ರೀತಿ ನಾವು ಹೊಲ್ಕೊಂಡು ಕ್ರಾಸ್ ಪಟ್ಟಿ ನಾವು ಯಾವ ರೀತಿ ಅಟ್ಯಾಚ್ ಮಾಡಿರೋದನ್ನು ಯಾವ ರೀತಿ ನಾವು ಹೊಲ್ಕೋಬೇಕಂತ ನಿಮಗೆ ನಾನು ಕ್ಲಿಯರಾಗಿ ನಿಮಗೆ ನಾನು ತಿಳಿಸ್ಕೊಡ್ತೀನಿ.
ಈ ವಿಡಿಯೋನ ನೋಡಿ ಆದಷ್ಟು ನೀವು ಕಲೀರಿ. ಲೈಕ್ ಮತ್ತು ಶೇರ್, ಕಮೆಂಟ್ ಎಲ್ಲ ಮಾಡಿ ಫ್ರೆಂಡ್ಸ್. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಇನ್ನೂ ಯಾರ್ಯಾರು ಹೊಸಬ್ರು ನನ್ನ ಚಾನಲ್ ನೋಡಿಲ್ವೋ, ಸಬ್ಸ್ಕ್ರೈಬ್ ಮಾಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಓಕೆನಾ? Take care, bye bye.